ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಕನಕಗಿರಿ ಕ್ಷೇತ್ರದಲ್ಲಿ ಓಂ ಶಾಂತಿ ಬ್ರಹ್ಮಕುಮಾರಿ ಅವರಿಂದ ಶಿವನ ಮೂರ್ತಿ ಮೆರವಣಿಗೆ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಓಂ ಶಾಂತಿ ಬ್ರಹ್ಮಕುಮಾರಿ ಆಶ್ರಮದಿಂದ ಓಂ ಶಿವ ಧ್ಯಾನ. ಕನಕಗಿರಿ ಸಂಪೂರ್ಣ ಓಂ ಶಾಂತಿ ಧ್ಯಾನದಿಂದ ಬಾಲಬ್ರಹ್ಮ ಸುಲೋಚನ ಕುಮಾರಿ ಅವರಿಂದ ಪಾದಯಾತ್ರೆಯ ಮೂಲಕ ಮೆರವಣಿಗೆ. ಕನಕಗಿರಿ ಕ್ಷೇತ್ರದಲ್ಲಿ ದಿನಾಂಕ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಕನಕಗಿರಿಯ ಬ್ರಹ್ಮಕುಮಾರಿ ಆಶ್ರಮದಿಂದ ಕನಕಗಿರಿಯ ಪ್ರಮುಖ ವೃತ್ತ ಹಾಗೂ ಬೀದಿ ರಸ್ತೆಯ ಮೂಲಕ ಓಂ ಶಾಂತಿ ಶಿವಜ್ಞಾನ ಧ್ಯಾನದೊಂದಿಗೆ ರಾಜಬೀದಿಯಲ್ಲಿ ಬ್ರಹ್ಮಕುಮಾರಿಯವರು ಹಾಗೂ ಸ್ಥಳೀಯ ಮುಖಂಡರುಗಳಿಂದ ಓಂ ಶಾಂತಿ ಧ್ಯಾನದ ಪೂಜೆಯ ಮುಖಾಂತರ ಲೋಕ ಕಲ್ಯಾಣಕ್ಕಾಗಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಓಂ ಶಾಂತಿ ಬ್ರಹ್ಮಕುಮಾರಿ ಸುಲೋಚನಾ ಅವರು, ಕನಕಗಿರಿ ಓಂ ಶಾಂತಿ ಬ್ರಹ್ಮಕುಮಾರಿ ಆಶ್ರಮದ ಲಕ್ಷ್ಮೀಕುಮಾರಿಯವರು ಹಾಗೂ ವಿವಿಧ ತಾಲೂಕಿನ ಬ್ರಹ್ಮಕುಮಾರಿಯವರು ಹಾಗೂ ಸ್ಥಳೀಯ ಬ್ರಹ್ಮಕುಮಾರಿಯವರು, ಸ್ಥಳೀಯ ಮುಖಂಡರುಗಳು, ಸದಸ್ಯರುಗಳು ಶಿವಧ್ಯಾನದ ಸೇವೆ ಸಲ್ಲಿಸುವುದರ ಮೂಲಕ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮ ಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯವು ಇಂದು ಕನಕಗಿರಿಯಲ್ಲಿ ತೊಂಬತ್ತನೇ ವರ್ಷದ, ಅರ್ಥಾತ್ ಶಿವ ಪರಮಾತ್ಮ ಈ ಸೃಷ್ಟಿಗೆ ಅವತರಣೆಯಾಗಿ ತೊಂಬತ್ತನೇ ವರ್ಷ ಪ್ರಾರಂಭವಾಯಿತು. ಅತಿ ಶೀಘ್ರದಲ್ಲಿ ಈ ಸೃಷ್ಟಿಯ ಪರಿವರ್ತನೆಯ ಕಾರ್ಯ ಶುರುವಾಗಲಿದೆ. ಕಾರಣ, ಇದರ ಸಂಕೇತಿಕವಾಗಿ ಅದರ ಸಂಕೇತಿಕವಾಗಿ ತೊಂಬತ್ತನೇ ಶಿವರಾತ್ರಿಯನ್ನ ಇವತ್ತು ಕನಕಗಿರಿಯಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ಇದರ ಉದ್ಘಾಟನೆಯನ್ನ ಈ ನಗರದ ಪ್ರಮುಖರಾಗಿರ್ತಕ್ಕಂಥ ಅಣ್ಣಂದಿರು ಉದ್ಘಾಟನೆ ಮಾಡಿದ್ದಾರೆ. ಅನೇಕ ಸೋದರ ಸೋದರಿಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿದ್ದಾರೆ. ಹನ್ನೆರಡು ಶಿವಲಿಂಗಗಳ ಮೆರವಣಿಗೆ ಮತ್ತು ಬೃಹತ್ ಶಿವಲಿಂಗದ ಮೆರವಣಿಗೆಯೊಂದಿಗೆ ಈ ಒಂದು ಕಾರ್ಯಕ್ರಮ ಈಗ ಪ್ರಾರಂಭವಾಗ್ತದೆ. ಕಾರಣ, ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದ ವೀಕ್ಷಣೆಯನ್ನ ಮಾಡಿ ಭಾಗ್ಯವನ್ನ ರೂಪಿಸ್ಕೊಳ್ಳಿ. ಸಂಗಮಯುಗ ಅರ್ಥಾತ್ ಪರಮಾತ್ಮನಿಗೆ ಸಂಗಮೇಶ್ವರ ಅಂತ ಹೇಳ್ತೀವಿ. ಅಂತ ಸಂಗಮೇಶ್ವರನಾಗಿರುವಂತ ಪರಮಾತ್ಮ ಇಂದು ಸೃಷ್ಟಿಗೆ ಅವತರಣೆಯಾಗಿದ್ದಾರೆ. ಇದು ಸತ್ಯ, ಸತ್ಯ, ಸತ್ಯ. ಅತಿ ಶೀಘ್ರದಲ್ಲಿ ಈ ಸೃಷ್ಟಿನಲ್ಲಿ ಸ್ವರ್ಗ ಸ್ಥಾಪನೆಯಾಗ್ತಕ್ಕಂಥದ್ದು, ಮನುಷ್ಯ ಬಯಸ್ತಾ ಇರ್ತಕ್ಕಂಥ ಸುಖ, ಶಾಂತಿ, ಆಯುಷ್, ಆರೋಗ್ಯ, ಐಶ್ವರ್ಯದಿಂದ ಕೂಡಿರ್ತಕ್ಕಂತಹ ಜಗತ್ತು ಪ್ರಾರಂಭವಾಗೋದು ಸಹ ಸತ್ಯ, ಸತ್ಯ, ಸತ್ಯ. ತಮ್ಮೆಲ್ಲರಿಗೂ ಸಹ ಶಿವನ ಮನೆಗೆ, ಈಶ್ವರನ ಮನೆಗೆ ಸ್ವಾಗತ, ಸುಸ್ವಾಗತ, ಶಿವ ಸ್ವಾಗತ. ಓಂ ಶಾಂತಿ.
ಶಿವಶಕ್ತಿ ಪಾಂಡವ ಸೇನಾ ಕಿ, ಶಿವಶಕ್ತಿ ಪಾಂಡವ ಸೇನಾ ಕಿ, ಶಿವಶಕ್ತಿ ಪಾಂಡವ ಸೇನಾ ಕಿ. बोलो शिव बाबा की, बोलो शिव बाबा की, बोलो शिव बाबा की।
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.